ಹಲೋ ವಿದ್ಯಾರ್ಥಿ ವೀಕ್ಷಕರೇ, ಪಾರಿವಾಳ ಪದ್ಯದ ಮೊದಲನೇ ಭಾಗದಲ್ಲಿ ನಾವು ನಾಲ್ಕು ಚರಣಗಳನ್ನು ಓದಿದ್ದೇವೆ. ಇನ್ನು ಐದು ಮತ್ತು ಆರನೇ ಚರಣವನ್ನು ಓದಿ ವಿವರಿಸುತ್ತೇನೆ, ಕೇಳಿ. ಕುರುಡು ವಾತ್ಸಲ್ಯದಲ್ಲಿ ಕಳೆದುಕೊಂಡ ವಿವೇಕ, ಬಲೆಗೆ ನುಗ್ಗಿದ ಪಾರಿವಾಳ ಹಿಂಡು ಹಸಿದ ಬೇಡನು ನಡೆದ ಹೊತ್ತುಕೊಂಡು. ಮರಿ ಪಾರಿವಾಳಗಳು ಬಲೆಗೆ ಸಿಕ್ಕಿ ಹಾಕಿ ಹಾಕಿಕೊಂಡಿದ್ದನ್ನು ನೋಡಿದ ತಾಯಿ ಪಾರಿವಾಳ ಮತ್ತು ಗಂಡು ಪಾರಿವಾಳ ಕೂಡ ಆ ಬಲೆಗೆ ತನ್ನ ಒಂದು ಕುರುಡು ವಾತ್ಸಲ್ಯದಿಂದ ಆ ಬಲೆಗೆ ಹಾರಿ ಅವು ಕೂಡ ಸಿಕ್ಕಿ ಹಾಕ್ಕೊಂಡು ಬಿಡ್ತವೆ. ಇಲ್ಲಿ ಒಂದು ಪಾರಿವಾಳಗಳ ಹಿಂಡೇ ಆ ಒಂದು ಬೇಡನಿಗೆ ಸಿಗುತ್ತದೆ. ಅವನು ಖುಷಿಯಿಂದ ಅವುಗಳನ್ನು ಹೊತ್ತುಕೊಂಡು ಮನೆಗೆ ಹೋಗ್ತಾನೆ. ಏನು ಮಾಡ್ತಾನೆ? ಅವುಗಳನ್ನು ತಿಂದು ಹಾಕ್ಬಿಡ್ತಾನೆ. ಅಂತಂದರೆ ಕುರುಡು ವಾತ್ಸಲ್ಯದಲ್ಲಿ ಕಳೆದುಕೊಂಡು ವಿವೇಕ, ತನ್ನ ಬುದ್ಧಿಯನ್ನು ಅವರು ಇಲ್ಲಿ ಚೆನ್ನಾಗಿ ಬಳಸಲಿಲ್ಲ. ಅವರು ತನ್ನ ಕುರುಡು ವಾತ್ಸಲ್ಯದಲ್ಲಿ ಆ ಬಲೆಗೆ ನುಗ್ಗಿದ, ಬಲೆಗೆ ಸಿಕ್ಕಿ ಹಾಕಿಕೊಂಡ ಸಣ್ಣ ಪಾರಿವಾಳ ವಾಳಗಳ ಜೊತೆಗೆ ಅವರು ಕೂಡ ಎರಡು ಪಾರಿವಾಳಗಳು ತನ್ನನ್ನು ತಾನು ಬಲೆಗೆ ಸಿಕ್ಕಿ ಹಾಕಿಕೊಂಡಂತಾಯಿತು. ಅಂತಂದರೆ ಇಲ್ಲಿ ತನ್ನ ವಿವೇಕವನ್ನು ಬಳಸಿ, ತನ್ನ ಬುದ್ಧಿಯನ್ನು ಬಳಸಿ ಸ್ವಲ್ಪ ಅವರು ಒಂದು ವೇಳೆ ಆ ಒಂದು ಬಲೆಗೆ ಸಿಕ್ಕಿ ಹೋಗಿ ಬೀಳದಿದ್ದರೆ ಇನ್ನೂ ಬೇರೆ ಮೊಟ್ಟೆಗಳನ್ನು ಇಟ್ಟು ಬೇರೆ ಮರಿಗಳನ್ನು ಅವರು ಕಾಣಬಹುದಿತ್ತು. ಆದರೆ ಇಲ್ಲಿ ಕುರುಡು ವಾತ್ಸಲ್ಯದಲ್ಲಿ ತನ್ನ ವಿವೇಕವನ್ನು ಕಳೆದುಕೊಂಡರು ಅಂತ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ಮೋಹ ಮುಸುಕಿದ ಬುದ್ಧಿ ಸರ್ವನಾಶ ಸಿದ್ಧಿ, ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನು ಬಂದರೂ ಕೂಡ ತಾಳಬೇಕು. ಅಂತಂದರೆ ಇಲ್ಲಿ ಮೋಹ ಮುಸುಕಿದ ಬುದ್ಧಿ, ಮೋಹದಿಂದ ತನ್ನ ಬುದ್ಧಿ ಎಲ್ಲ ಕೆಲಸ ಮಾಡ್ತಾ ಇಲ್ಲ ಅಂದ ಹಾಗೆ. ಸರ್ವನಾಶದ ಸಿದ್ಧಿ ಅಂತಂದರೆ ಮೋಹ ಮುಸುಕಿದ ಬುದ್ಧಿಯಿಂದ ಸರ್ವನಾಶವಾಯಿತು ಅಂದ ಹಾಗೆ. ವ್ಯಾಮೋಹವನ್ನು ತೊರೆದು ಬಾಳಬೇಕು. ಅತಿಯಾದ ಮೋಹ, ಪ್ರೀತಿ ಇವೆಲ್ಲವನ್ನು ತೊರೆದು ಜೀವನವನ್ನು ನಡೆಸಬೇಕು ಅಂತ ಲೇಖಕರು ಇಲ್ಲಿ ಹೇಳ್ತಾ ಇದ್ದಾರೆ. ಏನು ಬಂದರೂ ಕೂಡ ಏನು ಬಂದರೂ ಕೂಡ ತಾಳಬೇಕು. ಒಂದು ವೇಳೆ ಕಷ್ಟದ ಸಮಯ ಬಂದರೂ ಕೂಡ ಅದನ್ನು ತಾಳ್ಮೆಯಿಂದ ಎದುರಿಸಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಪ್ರೀತಿ ವಾತ್ಸಲ್ಯ ಇರಬೇಕು, ಆದರೆ ಅತಿಯಾದ ಪ್ರೀತಿ ವಾತ್ಸಲ್ಯ, ಅತಿಯಾದ ಮೋಹ ನಮಗೆ ಒಂದು ದಿವಸ ಸಂಕಷ್ಟಕ್ಕೆ ಹಾಕಬಹುದು ಅನ್ನುವ ಮಾತು ಇಲ್ಲಿ ಲೇಖಕರು ಈ ಪಾರಿವಾಳದ ಪದ್ಯದಿಂದ ಹೇಳಲು ಪ್ರಯತ್ನ ಮಾಡಿದ್ದಾರೆ. ಧನ್ಯವಾದಗಳು.